ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಸ್ವಲ್ಪ ನೆಗಡಿ, ಕೆಮ್ಮು, ಹಾಗಾಗಿ ವಾಯ್ಸ್ ಓವರ್ ಕೊಡತ್ತೀನಿ ನೋಡ್ರಿ. ಸ್ವಲ್ಪ ಡಿಸ್ಟರ್ಬ್ ಇರ್ಬೋದು ನಿಮ್ಗೆ. ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ದನಿ ಎಲ್ಲ ಕೆಟ್ಬಿಟ್ಟೈತ್ರಿ. ಬಟ್ ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರೂ ಪ್ರೀತಿಯಿಂದ <coughs> ನೋಡ್ತಿರತ್ತ ಅಂದ್ಕೊಂಡೀನಿ ರೀ. ಸಾರಿ ಫ್ರೆಂಡ್ಸ. ಸೊ ಕಂಟಿನ್ಯೂ ಆಗಿರೋಂಥ ವೀಡಿಯೋನ ಹಾಕಕತ್ತೀನಿ. ಎಲ್ಲರೂ ಕಮೆಂಟ್ ಮಾಡಿ ವಿಶ್ ಮಾಡಿರಿ. ಎಲ್ಲರಿಗೂ thank you so much. ನಿಮ್ಮ ಆಶೀರ್ವಾದ ಪ್ರೀತಿ ಸದಾ ನಮ್ಮ ಮ್ಯಾಗ ಇರುತ್ತಾ ಅಂತ ಅಂದ್ಕೊಂಡೀನಿ ರೀ. ಈ ಥಂಡಿಗೆ ಸಿಕ್ಕಾಪಟ್ಟೆ ಒಮ್ಮಿಂದೊಮ್ಮಲೆ ಹೆಲ್ತ್ ಅಪ್ಸೆಟ್ ಆಗೈತೆ ರೀ. ಸೊ ಪರವಾಗಿಲ್ಲ, ಮತ್ತೊಮ್ಮೆ ಮಂಗ ಆಗತ್ತೆ. ಮತ್ತು ವಾತಾವರಣದೊಳಗನೆ ಚೇಂಜ್ ಆತಂದ್ರೆ ಈ ಶರೀರದೊಳಗೆ ಒಮ್ಮೊಮ್ಮೆ ಮತ್ತು ಅದನ್ನು ಕಾಮನಾಗಿ ಹೆಲ್ತ್ ಅಪ್ಸೆಟ್ ಆಗೇ ಆಗ್ತದೆ ರೀ. ಸೊ ನೀವು ಶೂಸ್ ತೊಗೊಂಡು ಬಂದು ನೆಕ್ಸ್ಟ್ ನಾವು ಶಾಪಿಂಗ್ ಮುಂದೆ ಕಂಟಿನ್ಯೂ ಆಗಿರುವಂಥ ವಿಡಿಯೋದು ವ್ಲಾಗ್ ಐತಿ, ನೋಡಿ ಸಪೋರ್ಟ್ ಮಾಡಿರಿ. ಮತ್ತೊಂದು ಸರಿ ಪ್ರತಿಯೊಬ್ರಿಗೂ thank you so much ಅಂತ ಹೇಳ್ತೀನಿ ನೋಡಿರಿ. ಇವಾಗ ನಾವು ಬಟ್ಟೆ ಅಂಗಡಿ ಬಂದೀವಿ ರೀ. ಸೊ ಐಡಿಯಾನೇ ಬೇರೆ ಇತ್ತು, ಮತ್ತು ಆ ಐಡಿಯಾದ್ಕಿನ್ನ ಪ್ಲ್ಯಾನಿಂಗ್ಕಿನ್ನ ಹೆಚ್ಚಿನ ಒಂದು ಖುಷಿನೇ ಆಯಿತು. ಸೊ ಇಲ್ಲೂ ಕೂಡ ಯಜಮಾನ್ರಿಗೆ ಒಂದು ಶರ್ಟ್ ತಗೊಂಡು ಮನೆಗೆ ಬಂದ್ವಿ.
ಅಂಬಾ ಬಗ ಎಮ್ಮೆಗಳು ನೋಡ್ರಿ, ನಮ್ಮ ಕಡೆಲ್ದ ಎಮ್ಮಿಗೂ ಈ ಕಡೆದ ಎಮ್ಮಿಗೂ ಭಾಳ ಫರ್ಕದ್ ನೋಡ್ರಿ ಫ್ರೆಂಡ್ಸ. ಆ ಕಡೆ ಎಲ್ಲ ಜವಾರಿ ಎಮ್ಮಿಗಳ್ರಿ, ಈ ಕಡೆ ಯಾವಾಗ ಗೊತ್ತಿಲ್ಲ. ಒಟ್ಟು ನೋಡಕ ಇವು ಭಾಳ ಶೈನಿಂಗ್ ಅನ್ನಿಸ್ತಾವ್ರಿ. ಮತ್ತು ಭಾಳ ಎತ್ತರ, ಕೋಡು ಭಾಳ ದೊಡ್ಡ ಇರ್ತಾವೆ. ನಮ್ಮ ಸೈಡ ಸ್ವಲ್ಪ ಹೈಟಿಗೆ ಕಡಿಮೆ, ಬಿಳಿ ಬೆಳ್ಳಗೆ ಬರ್ತಾವ್ರಿ, ಒಂಚೂರು ಕರ್ಗಿರ್ತಾವೆ. ಬಟ್ ನೋಡಕ್ಕೆ ಇಷ್ಟು ಕರ್ಗ ಡಾರ್ಕ್ ಇರಲ್ಲ. ಈಗ ಶಾಪಿಂಗ್ ಆಯಿತು, ಬರೀ ಯಜಮಾನ್ರಿಗೆ ತೊಗೊಂಡೇನ್ರಿ. ನನ್ಗೆ ಬೇರೆ ಐಡಿಯಾ ಐತಿ, ನಿಮ್ಗೆ ಹೋಗೋಣ ಹೇಳ್ತೀನಂತ. ನೋಡ್ರಿ ಅವ್ರು ಹೆಂಗೆ ಹೊಂಟ್ರಿ ಇಬ್ರು. ಎಲ್ಲಾರು ಹೋದ್ರೆ ಚಿಂತೆ ಇಲ್ರಿ ಇಬ್ರಿಗುನ. ಅಟ್ ಶುಭಮ್ ಇದ್ರ ಹುಡುಗರು ಅವನ ಬಲೆ ಇರ್ತಾವ್ರಿ. ಬಂದೀವಿ ನೋಡ್ರಿ ನಮ್ಮ ಅಪಾರ್ಟ್ಮೆಂಟಿಗೆ. ಸ್ವಸ್ನ್ಯಾಗ ಮಸ್ತ್ ಕೆಲಸ ಐತೆ ಅದಿಲ್ಲಪ್ಪಿ. ನಂದು ಇದನ್ನೇ ಬೇರೆ ಐತ್ರಿ. ಇವ ಭಾಳ ಒಂದು 2000 ತನಕ ಹೋಗ್ಬೋದು ಅಂತ ಅನ್ಕೊಂಡಿದ್ದೆ, ಅಷ್ಟಿಲ್ರಿ, ಕಮ್ಮಿದ್ರೊಳಗನೆ ಸುಸ್ನ್ಯಾಗ ಮಸ್ತ್. ಯಾಕಂದ್ರೆ ಬೂಟ್ ತೊಗೊಂಡೆಲ್ಲ ಅಲ್ಲಿ ಶುಭಮ್ಮರ ಪರಿಚಯ ಇದ್ದವ್ರ ಅಂಗಡಿ ಐತ್ರಿ. ಶರ್ಟ್ ತೊಗೊಂಡಿವಲ್ಲ, ಅಲ್ಲಿನೂ ಶುಭಮ್ಮಗ ಪರಿಚಯ ಇದ್ದವ್ರು ಇದ್ದರು, ಹಾಗಾಗಿ. ಚಲಾ.
ए जागा.
उठून बसा, सांगणार आहे काय तर.
ए नको, ए नको बसा.
अरे बाबा, डोळे तर बंद करू दे मला. डोळे बंद करा. हा, उठा. मम्मी, थांब, अजून नाही हा, उभा राहा.
तुम्हाला काय त्याला सरप्राईज आहे, डोळे बंद करा.
ಮೊಬೈಲ್.
उभा राहा. हा, उभा राहा, उभा राहा, उठून बसा, उठून बसा.
मी जेव्हा उघड म्हणतो तेव्हा उघडा. आम्ही जेव्हा उघडा म्हणतो तेव्हा उघडा.
ತಗೊಂಡ್ ನೋಡ ಬಂದ.
हा, ये ग.
अगं तू पप्पाच्या पाठीमागे उभं राहा.
हा.
मला डोळं दिसायला लागले की बे.
थांबा मम्मी, आण ना.
ಯಾನ್ ತಂದಿರಿ?
Happy anniversary.
घालून बघा.
ಓಪನ್ ಮಾಡಿ ನೋಡ್ರಿ.
काय बूट? बूट कसं गेला हे?
अहो, बघा तर घालून, 8-9 नंबरचा आहे 9.
ए, मी काय वापरतो उगाच सांगू.
बघा तर घालून एकदा. हा.
मस्त आहे.
पप्पा, अजून एक आणला आम्ही तुम्हाला.
काय?
ए, पहिला आधी बघा है ना पिलू.
नाही, थांब हा.
मस्त आहे.
पहिला आधी बघा.
ಕೊಡ್ತೀನಂದ್ರ ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ ಅಂದ್ರ ಅವ್ರು.
मस्त आहे. बरोबर आहे. मस्त आहे.
ಗೊತ್ತು ಬೊಕ್ಕು ಟೈಟ್ ಆದ್ರೆ ಚೇಂಜ್ ಮಾಡಿ ಕೊಡ್ತೀನಿ ಅಂದಾರ ಅವರು.
ए, ಇಲ್ಲ, ಟೈಟ್ ಇಲ್ಲ, ಇವು ಹಿಂಗೆ ಇರ್ತಾವ.
ಹಿಂಗೆ ಇರ್ತಾವಲ್ಲ. ಮತ್ತು ಸಾಕ್ಸ್ ಹಾಕೊಂಡು ಏನಾರು ಫಿಟ್ ಹಾಕೋೇನ್ರಿ?
ಇಲ್ಲ ಇಲ್ಲ, ಬರೋಬರ.
ಇಲ್ಲಲ್ಲ. ಹ್ಞೂ.
मी दाखवते.
ಒಂದು ಹಾಕೋ.
बघा, अजून एक आहे.
ಹಾಂ.
ಇದೆ काय?
तुम्ही डोळे बंद करा, मी सांगते. आणि उघडा.
काढा आता, काढून बघा.
ಹುಡುಗರು ಖುಷಿ ನೋಡ್ರಿ ಹೆಂಗೈತೆ.
ಬಂಡೆ. ಹ್ಞೂ, ಸರಾಗ बघू तर देता.
हा, आता बघू दे पिल्या.
उघडा हो पहिला.
हां, हो, तू उघड की.
तुम्ही पहिला काढा, बाहेर काढा.
काढलो.
हा.
ಮತ್ತೊಂದು ಶರ್ಟ್.
ಹಾಂ.
आमचं सरप्राईज आहे ते.
ಖಾದಿ ಶರ್ಟ್ ಅದ, 100% ಕಾಟನ್.
ಬಂಡೆದಾಗ ತೊಗೊಂಡ್ರಿ.
ಹಾಂ.
बंडे बंडी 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 बंडी.
ಇದು बसतंय का?
XXL.
ಹ್ಞೂ.
ಹಾಪ್ ರೇ ಚಾ.
ಯಾಕ?
ಹಾಪ್ ತರಬಾರ್ದು, ಫುಲ್ ತಂದಿದ್ದಿ.
ಆಪ್ ಬೇಕಾಗಿತ್ತು.
ಹ್ಞೂ.
ಎಕ್ಸ್ಚೇಂಜ್ ಮಾಡ್ಕೊಂಬರ್ಲಿ?
ಇಲ್ಲ.
ಇಲ್ಲ, ಮಾಡ್ಕೊಂಬರ್ತಾ ಎಕ್ಸ್ಚೇಂಜ್. ಅವ್ರು ಕೊಡ್ತೀನಿ ಅಂದಾರ.
ಏ ತಮ್ಮ ಹಾಪ ಆದೇನೋ ಅವ್ರ ಬಲ್ಲಿ.
ಇದ್ದಿರ್ಬೇಕು, ಬಕ್ಕುಳ್ ವೆರೈಟಿ ಇದ್ದು. ಬನ್ನಿ, ಇದು ಕಲರ್ ನಿಮ್ಗೆ ಅವಡಸ್ತದ ಮತ್ತು ಲುಕ್ ಬಿ ಕಾಣಿಸ್ತದ ಅಂತ ತೊಗೊಂಬಂದ.
ठीक है, दम ನಾನೇ ಹೋತಿ.
मी
ಒಂದು ಕ್ವಾಲಿಟಿ ಕಲರ್ ಹಿಂಗೆ ತೊಗೊಂಬರ್ಯಾ?
The Robo Boy.
ಯಾಕಂದ್ರೆ ಇದು ಇದು ಕಲರ್ ನನ್ನ ಬಲ್ಲಿ ಟಾಪ್ ಅದ, ತಂದು ತೋರಿಸ್.
He's the Robo Boy. He's the Robo Boy. He's the Robo Boy.
ಚಲ್ ರೀ.
पप्पा, आज संध्याकाळी जाताना हे आता जाताना घालून जायचं.
Puppy.
ಇದು ಈಗ ಎಷ್ಟು ಕೊಟ್ಟಿದ್ದೀಗ?
Puppy.
400 हे असते आपल्या.
ह्यांचं बी येत आहे.
पप्पी.
ಈಗ
ಅಲ್ಲ, ಸೇಮ್ ಅದಲ್ಲ
हा.
ನೋಡ.
ಹ್ಞೂ.
ಫ್ರೆಂಡ್ಸ, ಇದು ನನ್ನ ಹತ್ರ ಟಾಪ್ ನೋಡ್ರಿ. ಇದು ಭಾಳ ದಿನ ಆಗೈತೆ, ವಿಡಿಯೋದಾಗೂ ನಾನು ತೋರ್ಸಿಲ್ಲ. ಯಾಕಂತಂದ್ರೆ ಯಾವಾಗೂ ಹೋಗಿದ್ವಿ, ಅವಾಗ ಇಷ್ಟ ಆಯ್ತು ತೊಗೊಂಡ್ ಬಂದೆ. ಮತ್ತು ಯಜಮಾನ್ರು ಬೈತಾರಂತ ಹಂಗ ಇಟ್ಟಿದ್ದೆ. ಇವತ್ತೇನೈತಿ ಈ ಕಲರ್ದಾಗ ಯಜಮಾನ್ರಿಗೆ ಚಲೋ ಕಾಣಿಸಿತ್ತು ಅನ್ಸಿತ್ತು, ಮತ್ತು ಅವ ಫ್ಲ್ಯಾಶ್ ಆಯ್ತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಬ್ಬರು ಇವತ್ತು ನನಗೆ ಮ್ಯಾಚಿಂಗ್ ತೊಗೋಬೇಕು ಅನ್ನೋದು ಕನ್ಸು ನನ್ಸಾಯ್ತು ನೋಡ್ರಿ.
ಹೊಸದಿತ್ತಂದ್ರೆ ಮತ್ತೆ ತೊಳಗೆ ಹೋಗಿನಿ ಸುಮ್ಮನೆ. ಹಾಂ, ಹೊಸದಿತ್ತಂದ್ರೆ ಮತ್ತೆ ತೊಳಗೆ ಯಾಕೆ ಹೋದಿ?
ಇದು ನನ್ನ ಹತ್ರ ದುಡ್ಡಿದ ತೊಗೊಂಬಂದಿದ್ದೆ. ಈಗ ನೀವು ಕೊಡ್ಸೋದೊಂದು ಬೇರೆ ಖುಷಿ ಇರ್ತದಲ್ಲ. ಈಗ ಬೂಟ್ ಹೆಂಗವ ಹೇಳ್ರಿ.
मस्त आहे म्हणा म्हणा म्हणा
मग पप्पी आज आता
ತೊಗೊಂಬರ್ರಿ. ಇಲ್ಲ, ನಾನೇ ಬದಲಾಯಿಸ್ಕೊಂಬರ್ದೇನು?
म्हणा ओ पप्पा म्हणा ओ म्हणा
ಆಯ್ತು.
ಅವ ಅವ್ರ ಬಲ್ಲಿ ಆಫ್ ಬಿ ಅವ ಬಕ್ಕುಳ್ ವೆರೈಟಿ ಇದ್ದು.
ओ म्हणा ओ म्हणा म्हणा ओ पप्पा म्हणा
ಚೆಕ್ಸ್ ನಿಮ್ಗೆ ಹೊಡಸ್ತಿತ್ತೇನು?
ಏ ಚೆಕ್ಸ್
ನಿಮ್ಗೆ ಪ್ಲೇನೇ ಚಂದ ಕಾಣಿಸ್ತದ, ಪ್ಲೇನೇ ತೊಗೊಂಡ್ ಬಂದೆ.
म्हणा ಅಂದ್ರೆ ಹೋಗು ನೀನು.
ಕಾಯ್ ಕನೈ ಹೆಂಗದ್ರಿ? ನಿಮಗ್ ಕೊಡ್ಸಿದ್ ಹೆಂಗದ ಬೂಟ?
ನಮ್ ಚಲೋ ಅದ.
ಜರ ಸ್ಮೈಲ್ ಕೊಡ್ರಿ ಎಲ್ಲ, ಖುಷಿ ರೀ ಯಾರಿ. ಸರ್ಪ್ರೈಸ್ ಕೊಟ್ಟೆ ಒಂದು. ಯಾವಾಗ ನೋಡಿದ್ರೆ ಹನುಮಪ್ಪನ ಮಾರಿದ್ದಂಗೆ ಇರ್ತದೆ ಹನಿಗೆ ಅದ್ ನನ್ನ ಗಂಟ
ನೋಡ, ಹೋಗಿ ಬರ್ತೀನಿ. ಶಾರ್ಟ್ ಸಿಗ್ತದೆ ನೋಡ್, ಸರಿ.
ನೋಡ್ಬಾ ಹೋಗಿ. ಇದೇ ಕಲರ್ದ ತಗೋರೆ, ಇದು ಎರಡು ಮ್ಯಾಚಿಂಗ್ ಆಗ್ತದ.
तुम्ही बी
ए पप्पी, आज जाताना हेच घालून जावं.
ಆ ಅದಕ್ಕೆ ಇದು ಎಲ್ಲಿಗಾರ ಫಂಕ್ಷನ್ಗೆ ಅದಕ್ಕೆ ಹೊಂಟ್ರ ಮಾಡಿದ್ರ ಮಾಲಾಕುರ್ ಜೊತೆಗೆ ಹೋಗ್ತಿರ್ತಾರ ನೋಡ್ರಿ. ಬೇರೆ ಬೇರೆ ಅಂದ್ರೆ ಮಾಲಾಕರು ಫ್ಯಾಮಿಲಿ ಒಳಗೆ ಫಂಕ್ಷನ್ ಇದ್ದಾಗ ಹೋಗ್ತಿರ್ತಾರಲ್ಲ, ಅವರು ಸಾದಾ ಹಾಕೊಂಡು ಹೋಗೋಣ ಒಂಥರ ನನಗೆ
ಹ್ಞೂ, ಚಲ್. थोडस थोडस
5 मिनिट. आम्ही
नको.
ಇದಾಗತ್ರಿ.
पण गिफ्ट आणलं ना तुम्हाला.
ನಮ್ ಗಂಡನು ಚಂದ ಕಾಣಿಸ್ಬೇಕಲ್ಲ ಅದಕ್ಕಂತೇಳಿ. ಡ್ರೈವರ್ ಆದ್ರೇನು ಅವ್ರಿಗೂ ಎಲ್ಲ ಉಟ್ಕೋದು ತಟ್ಕೊಂಡು ನನಗೆ ಖುಷಿ ನಮ್ಮ ಯಜಮಾನ್ರಿಗೆ ತಂದು ಕೊಡೋದು ಮಾಡೋದು.
बूट माणूस आहे.
ಮೊದಲೆಲ್ಲ ನನ್ಗೆ ಮಾಡ್ತಿದ್ದಿಲ್ಲ, ನನ್ನ ಹತ್ರ ಅಮೌಂಟು ಕೂಡ ಇರ್ತಿರ್ಲಿಲ್ಲ. ಈಗೇನೋ ಒಂದು ನಶೀಬ, ಒಂದು ದೇವ್ರ ಕೈ ಹಿಡ್ದಾನ, ಸಣ್ಣ ಪುಟ್ಟ ದಿಂತಾವ್ ನಾನು ತಂದು ಕೊಡೋ ಶಕ್ತಿ ಕೊಟ್ಟಾನ ನನಗಾಗ್ಲಿ ನನ್ನ ಮಕ್ಳಿಗಾಗ್ಲಿ ಯಾರಿಗಾದ್ರೂ ಏನಾದರೂ ಮಾಡಬೇಕು ಅಂತ ಅನಿಸಿದಾಗ ರೊಕ್ಕ ಇದ್ದು ನನ್ನ ಹತ್ರ ಅಂತಂದ್ರೆ ನಾನು ಮಾಡ್ತೀನಿ. ನನ್ನ ತಿಂಗಳ ಪಗಾರ ಬರಂಗಾತಂದ್ರೆ ನನಗೆ ಇನ್ನೂ ಏನೇನೋ ಜೀವನದೊಳಗೆ ಕನಸುಗಳು ಅದಾವು, ಕಷ್ಟ ಪಡಾಕತ್ತೀನಿ, ಅದ್ರ ತಕ್ಕಂಗೆ ದೇವ್ರ ಫಲ ಕೊಡಬೇಕು. ಹಿಂದಿನ ನಾ ಕೊಡ್ತಾನ ರಾಯರು.
ರಾಯರನ್ನು ಕೂಡ ನಂಬಿನಿ, ನನ್ನ ಶ್ರಮನೂ ಕೂಡ ನಂಬಿನಿ, ನಿಮ್ಮೆಲ್ಲರ ಮ್ಯಾಗ ವಿಶ್ವಾಸನೂ ಕೂಡ ಇಟ್ಟೀನಿ. ಪೇಮೆಂಟ್ ಆಗಿತ್ತು ರೀ ಫ್ರೆಂಡ್ಸ್, ನಂದು 2 ತಿಂಗಳದ್ದು ಪೇಮೆಂಟ ಈ ತಿಂಗಳಾಯಿತು. ಹಾಗಾಗಿ ನನ್ನ ಹತ್ರ ಅಮೌಂಟ್ ಇತ್ತು, ಇದ್ದಿಲ್ಲ ಅಂತಂದ್ರೆ ನಿಜವಾಗ್ಲೂ ನಾನು ತರ್ತಿರ್ಲಿಲ್ಲ. ಸೊ ಅಮೌಂಟ್ ಇತ್ತು, ಆ ಕಡೆ ಈ ಕಡೆ ಇನ್ನೂ ಕಟ್ಟಾವು ಅದಾವ್ರಿ. ಬಟ್ ಈ ಖುಷಿ ಮತ್ತೆ ಸಿಗಲ್ಲ. ಯಾವಾಗಾದ್ರೂ ಏನಾದ್ರೂ ನನ್ನ ಹತ್ರ ರೊಕ್ಕ ಇದ್ದಾಗ ಯಜಮಾನ್ರು ಕೇಳ್ತಾರ, ಇಲ್ಲ ಕೊಡು ನಂಗೆ ಸ್ವಲ್ಪ ಬೇಕಾಗ್ಯದ ಅಂತೇಳಿ. ಸಂಸಾರಕ್ಕೆ ನಾನು ಮತ್ತೆ ಮಾಡೋದು ಯಾರಿಗೆ ಅಂತೇಳಿ ಅದನ್ನ ಕೊಡ್ತಿರ್ತೀನಿ. ನನ್ನ ಹತ್ರ ಇದ್ದಾಗ ಫೋನ್ಪೇನೇ ಜಾಸ್ತಿ ಯೂಸ್ ಮಾಡೋದು ನಾನು. ಅವ್ರಿಗೆ ಅಮೌಂಟ್ ಹಾಕಿರ್ತೀನಿ. ಬಟ್ ಅಂಥ ಟೈಮ್ದಾಗ ಮಾಡಿದದು ಉಪಯೋಗ ಆಗಲ್ಲ. ನೀವು ಕೇಳ್ತೀರಿ, ಅಕ್ಕ ಅಣ್ಣ ನಿಮ್ಗೆ ಡ್ರೆಸ್ ತಂದು ಕೊಟ್ಟರು, ನೀವೇನು ಅವ್ರಿಗೆ ಕೊಟ್ರಿ ಅಂತೇಳಿ. ನೀವು ಕೇಳ್ತೀರಂತನೂ ಆಯಿತು, ನನಗೂ ಅದೊಂದು ಖುಷಿ. ಖಾಲಿ ಟೈಮ್ದಾಗ ಏನಾರು ಮಾಡ್ತಿರ್ತೀವಿ, ಅದಕ್ಕೆ ಈ ಟೈಮ್ದಾಗ ನನಗೆ ಇದನ್ನ ತೊಗೊಂಬರ್ಬೇಕನ್ನೋ ಆಸೆ ಇತ್ತು. ಹಾಗಾಗಿ ಬೆಳಗ್ಗೆನೇ ವಿಡಿಯೋದಾಗ ಹೇಳ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಸರ್ಪ್ರೈಸ್ ಆಗಿ ತೊಗೊಂಬರ್ಬೇಕು, ತೋರಿಸ್ಬೇಕಂತ ಅನ್ಕೊಂಡಿದ್ದೆ. ಸೊ ಈ ಥರ ನೋಡಿ ಗ್ರೇ ಕಲರ್ ಅದಾವ್ರಿ ಬೂಟ ತೊಗೊಂಡ್ ಬಂದೆ ನೋಡ್ರಿ. ಅವರು ಆಲ್ರೆಡಿ ಬ್ಲ್ಯಾಕ್ ಕಲರ್ ಜಾಸ್ತಿ ಯೂಸ್ ಮಾಡಲ್ಲ. ನನ್ನ ಮದುವೆ ಆದ್ಮ್ಯಾಗ ಬ್ಲ್ಯಾಕ್ ಕಲರ್ ಇದ್ದು ರೀ, ಅದಾದ್ಮ್ಯಾಗ ಬ್ಲೂ ಕಲರ್ ಯೂಸ್ ಮಾಡ್ಯಾರ. ಬಟ್ ಈ ಕಲರ್ ಯೂಸ್ ಮಾಡಿರ್ಲಿಲ್ಲ. ಅದು ಎಲ್ಲ ಬ್ಲ್ಯಾಕ್ ಬ್ಲೂ ಎಲ್ಲ ಕಾಮನ್ ನೋಡ್ರಿ. ಅದಕ್ಕೆ ಈ ಥರ ತೊಗೊಂಡ್ ಬಂದೆ ನೋಡ್ರಿ. ಹೆಂಗದು ಕಮೆಂಟ್ ಮಾಡಿರೋದು. ಇದು 400 ರೂಪಾಯಿ ರೀ.
तुझं लिहिलंय की निसर्ग म्हणून हॉटेल वाचायला येतं ना तुला?
ಈ ಕಡೆ ನೋಡ್ರಿ, इथं उभं पडल्यासारखं वाटतं बघ, घसरल्यासारखा ना.
हा, मला वाटे ना.
इकडे बघ तू. हा बघ किती सुंदर दिसायला लागले जॅकेट घालून पिल्ल्या पण. इथं उभं जावा, फोटो काढते तुमच्या.
कुठं?
तिथं निसर्ग म्हणून दिसते.
ಫ್ರೆಂಡ್ಸ, ಒಮ್ಮೆ ನಾವು ನೈಟ ವಿಡಿಯೋನ ತೊಗೊಳಕತ್ತೀನಿ ರೀ. ಹೋಟೆಲ್ ನಿಸರ್ಗಕ್ಕೆ ಹೋದ್ವಿ. ಹೊಸ್ದಾಗಿ ಆಗೈತಿ ಬಸ್ ಸ್ಟ್ಯಾಂಡ್ ಹತ್ರ, ಸೊಲ್ಲಾಪುರದಾಗ ಇದ್ದವ್ರಿಗೆ ಗೊತ್ತಾಗಿರ್ಬೋದು. ಸೊ ಹೋದ್ವಿ ರೀ, ಫುಲ್ ರಶ್, ವೇಟಿಂಗ್ ಲಿಸ್ಟ್ನ್ಯಾಗ ಭಾಳ ಜನ ಕುಂತಿದ್ರು. ಒಳಗಡೆ ಪಾರ್ಕಿಂಗಿಗೆ ಜಾಗ ಇರಲಿಲ್ಲ, ಹೊರಗಡೆನೂ ಕೂಡ ಪಾರ್ಕಿಂಗಿಗೆ ಜಾಗ ಫುಲ್ ಆಗಾಕತ್ತಿದ್ವು. ನಮ್ಕಿನ್ನ ಮುಂಚೆಕ್ಕೆ ಬಂದವರೇ, ಒಂದು ತಾಸು ಮುಂಚೆಗೆ ಬಂದವರೇ ಇನ್ನೂ ವೇಟಿಂಗ್ ಲಿಸ್ಟ್ನ್ಯಾಗ ಕುಂತಿದ್ರು ವೇಟಿಂಗ್ ಹಾಲ್ದೊಳಗೆ. ನಾವೇನು ನಮ್ಗೆ ಲಘುಟನೇ ಪಾಳೆ ಸಿಗಂಗಿಲ್ಲ ಅಂತೇಳಿ ನಾವೇನು ಮಾಡಿದ್ದೀವಿ ರೀ, ಫುಲ್ ವೇಟಿಂಗ್ ಲಿಸ್ಟ್ ಅದ ಮತ್ತು ಸುಮ್ಮನೆ ಯಾಕೆ ಟೈಮ್ ಹಾಕನು, ಅಲ್ಲೇ ಅಜಿಂಕ್ಯಕ್ಕೆ ಹೋಗಮ್ಮ ಅಂತಂದರು. ಅಂದ್ರೆ ನಮಗೆ ಭಾಳ ಸಮೀಪ ಆಗ್ತದೆ ರೀ, ಇದನ್ನು ಸಮೀಪ ಆಗ್ತದೆ. ಫಸ್ಟ್ ಟೈಮು ಹೊಸ್ದಾಗಿ ಮಾಡ್ಯಾರ, ನಾನು ಹೋಗಿ ಬಂದ್ರೆ ಆಯ್ತು ಅಂತ ಅಂದ್ಕೊಂಡಿದ್ವಿ, ಒಂದು ಮೆಮೊರಿಯಾಗಿ ಉಳ್ಕೊಳ್ಳಿ 12 ವರ್ಷದ ಆ್ಯನಿವರ್ಸರಿ ಸೆಲೆಬ್ರೇಷನ್ ಅಂತೇಳಿ. ಬಟ್ ಅಲ್ಲಿ ಕ್ಯೂ ಇರೋದು ನೋಡಿ ನಮಗೆ ನಿಂದ್ರದಕ್ಕೆ ಆಗಲಿಲ್ಲ. ಸೊ ಬೇರೆ ಕಡೆ ಹೊರಟಿವಿ ನೋಡ್ರಿ.
ನಮ್ಮ ಪಿಲ್ಲುಗಂತೂ ಇಲ್ಲೇ ಅಂದ್ರೆ ಅವನಿಗೆ ನಿಸರ್ಗ ಹೋಟೆಲ್ ಅಂತಂದ್ರೆ ಪುಣೆ ರೋಡಿಗೆ ಐತ್ರಿ ಅದು. ಅಲ್ಲೆಲ್ಲ ಮಕ್ಳಿಗೆ ಆಡೋದಕ್ಕೆ ಅಲ್ಲೆಲ್ಲ ಚೆನ್ನಾಗಿದ್ದು. ಬಟ್ ಇಲ್ಲಿ ಅನ್ನ ಅವನಿಗೆ ಬೇಜಾರು ಆಕತ್ ಬಿಡ್ತು ನೋಡ್ರಿ ಫ್ರೆಂಡ್ಸ. ನಾವೀಗ ಅಜಿಂಕ್ಯಕ ಹೋಟೆಲ್ಗೆ ಬಂದೀವಿ ನೋಡ್ರಿ. ಮಸಾಲ ಪಾಪಡ್ ನೋಡ್ರಿ, ಇದಂತೂ ನನಗೆ ಭಾಳ ಇಷ್ಟ ಆಗ್ಬಿಡ್ತದೆ. ಮನೆಗೆ ಎರಡು ಸರಿ ಮಾಡ್ಬೇಕು ಮಾಡ್ಬೇಕಂತ ಅನ್ಕೊತೀನಿ, ಬಟ್ ಆಗಿಲ್ಲ. ಖಂಡಿತ ಒಂದು ಸರಿ ಟ್ರೈ ಮಾಡ್ತೀನಿ. ಪಿಲ್ಲುಗೆ ನೋಡ್ರಿ ಇನ್ನೂ ಅಳದಂತೂ ಕಮ್ಮಾಗಿಲ್ಲ ಒಂದು. ಅಂದ್ರೆ ಅವನಿಗಲ್ಲಿ ಆಟ ಆಡೋಕ್ಕೂ ಸಿಗ್ತಿತ್ತು, ಬಟ್ ಅದು ಫುಲ್ ಹೈವೇ ರೋಡಿಗೆ ಐತ್ರಿ, ಒಬ್ಬೊಬ್ಬರು ಹೋಗೋ ಥರ ಇಲ್ಲ. ನೈಟ ಥಂಡಿ ಒಂದು, ನನಗಂತೂ ಅಷ್ಟು ಲಾಂಗ್ ಜರ್ನಿ ಇಷ್ಟ ಆಗಲಿಲ್ಲ. ಯಾರಾದರೂ ಫ್ಯಾಮಿಲಿ ಜೊತೆಗಿದ್ರೆ ಒಂಥರ ಚೆನ್ನಾಗಂತ ಅನಿಸ್ತಿತ್ತು. ಹಾಗಾಗಿ ಇಲ್ಲೇ ಬಂದಿದ್ದಕ್ಕೆ ಪಿಲ್ಲುಗೆ ಬೇಜಾರಾಯ್ತು ನೋಡ್ರಿ. ಮತ್ತು ಯಾವಾಗಾದ್ರೂ ಹೋದರೆ ಆಯಿತು ಫ್ರೆಂಡ್ಸ. ಸೊ ಹಾಗಾಗಿ ಅವನಿಗೆ ರಮ್ಸದ್ರಾಗ ರಗಡಾಗಿಬಿಡ್ತು. ಸೊ ಮಸಾಲ ಪಾಪಡ ಆದ್ಮ್ಯಾಗ ಕಾಂದ ಬಜ್ಜಿ ನೋಡ್ರಿ ಮಸ್ತಾಗಿದ್ದವು. ಅದ್ರ ಮ್ಯಾಗ ಮೆಣಸಿನ್ಕಾಯಿ ಫ್ರೈ ಮಾಡಿ ಉಪ್ಪು ಖಾರ ಹಚ್ಚಿ ಕೊಟ್ಟಿದ್ರು. ಅದು ಅಂತೂ ಕಾಂಬಿನೇಷನ್ ಅದ್ರ ಜೊತೆಗೆ ಈ ಥಂಡಿ ಒಳಗೆ ಸಖತ್ತಾಗಿ ಇತ್ತು. ಜೊತೆಗೆ ಒಂದು ಫ್ಯಾಮಿಲಿ ಫೋಟೋಸು ಕೂಡ ತಗೊಂಡ್ವಿ. ಅಲ್ಲೊಬ್ರು ಹೆಲ್ಪ್ ಮಾಡಿದ್ರು, ಫೋಟೋ ತೆಗೆದು ಕೊಟ್ರು. ವಿಡಿಯೋ ಆನ್ ಮಾಡಿಡ್ರಂದಿದ್ದೆ, ಪಾಪ ಅವ್ರಿಗೆ ಗೊತ್ತಲ್ಲ, ಅದಕ್ಕೆ ಫೋಟೋ ತೆಗ್ದಿದ್ದಾರೆ. ಊಟಕ್ಕೆ ಮಾಮೂಲಿ ತಂದೂರಿ, ಪನ್ನೀರ್ ಬಾಜಿ ಮತ್ತು ಬಿರಿಯಾನಿ ತೊಗೊಂಡಿದ್ರಿ, ಸ್ಪೆಷಲ್ ಬಿರಿಯಾನಿ, ಅಜಿಂಕ್ಯದ ಬಿರಿಯಾನಿ. ಅದಾದಮೇಲೆ ಲಾಸ್ಟಿಗೆ ಐಸ್ ಕ್ರೀಮ್ ತೊಗೊಂಡು ನೋಡ್ರಿ. ಮಕ್ಕಳಿಗೆ ಐಸ್ ಕ್ರೀಮ್ ಅಂದ್ರೆ ಫುಲ್ ಖುಷಿ ನೋಡ್ರಿ. ಎಲ್ಲ ಮಾಡಿದ್ದು ಅಷ್ಟೇ, ಐಸ್ ಕ್ರೀಮ್ ಕೊಡಿಸಿದ್ದು ಅಷ್ಟೇ ಆಯ್ತು ಅವರಿಗೆ. ಬಟ್ ಅವಾಗ ಎಲ್ಲಿ ತಪ್ಸಟ್ಟದೇನೋ ಅಷ್ಟು ಅನಿಸಿರ್ಲಿಲ್ಲ. ಸ್ವಲ್ಪ ಲೇಟಾಗಿ ಬರತ್ತದ ವೀಡಿಯೋ ಇದು. ಹಾಗಾಗಿ ಬಿಲ್ ನೋಡ್ರಿ 1145 ರೂಪಾಯಿ ಆಯಿತು ಇಷ್ಟು ಜನ ಊಟಕ್ಕೆ. ಬಟ್ ಅಂದರೂ ಎಲ್ಲ ಖುಷಿ ಆಯ್ತು ನೋಡ್ರಿ. 12 ವರ್ಷದೊಳಗೆ ಆ ಒಂದು ಸೆಲೆಬ್ರೇಷನ್ನ ಇಷ್ಟಾದರೂ ಮಾಡಿದ್ರೆ ಏನು ತಪ್ಪಲ್ಲ ಅಂತ ನಾ ಅನ್ಕೋತೀನಿ. ಇಬ್ಬರು ಡ್ರೆಸ್ ಕಾಂಬಿನೇಷನ್ ಒಂದೇ ಆಗಿದ್ದು ಭಾಳನೇ ಖುಷಿ ಕೊಟ್ಟೈತಿ ಅಂದ್ಕೊಂಡಿದ್ದೆ. ಬಟ್ ಆ ದೇವರು ಸಾಧಿಸ್ಕೊಟ್ರು. ಒಮ್ಮೆ ಅದು ಆ ಕಲರ್ ಶರ್ಟ್ ಸಿಕ್ತು. ಆ ಕಲರ್ ನೋಡೋಣ ನನ್ನ ಟಾಪ್ ನೆನಪಾಯಿತು. ನನ್ನ ಹತ್ರ ದುಡ್ಡು ಬಂದಾಗ ತೆಗೆದು, ಅಂದ್ರೆ ಪೇಮೆಂಟ್ ಬಂದಾಗೆ ತೊಗೊಂಡಿದ್ದೆ ಫ್ರೆಂಡ್ಸ. ಯಜಮಾನ್ರಿಗೂ ತೋರಿಸಿರ್ಲಿಲ್ಲ, ವಿಡಿಯೋದಾಗೂ ತೋರಿಸಿರ್ಲಿಲ್ಲ. ಬಟ್ ಈ ಟೈಮಿಗೆ ಅದು ಹಾಕೋಣ ಹರಿಣ ಕೂಡಿ ಬತ್ತು ನೋಡ್ರಿ. ಅದು ಈ ಒಂದು ಶುಭ ಗಳಿಗೆ ಒಳಗೆ ಈ ಇದ್ರಕಿನ್ನ ಇನ್ನೊಂದು ಖುಷಿ ನನಗಂತೂ ಬೇರೆ ಇಲ್ಲ ಅಂತ ಅನ್ಕೋತೀನಿ. ಊಟ ಮಾಡಿ ಹೊರಗಡೆ ಬಂದ್ವಿ. ನನ್ನ ಮಗ ನೋಡ್ರಿ ಐಸ್ ಕ್ರೀಮ್ ತಿಂದಾದ್ಮ್ಯಾಗ ಫುಲ್ ಖುಷಿ ಆದ. ನನ್ನ ಮಗಳಂತೂ ಎಲ್ಲ ಟೈಮ್ದಾಗೂ ಫುಲ್ ಹ್ಯಾಪಿ ಇರ್ತಾಳ್ರಿ. ಆಕಿ ನೋಡಿದ್ರೆ ಭಾಳ ಖುಷಿ ಅನ್ಸುತ್ತೆ. ಈ ಪಿಲ್ಲೆನ ಸಂಬಂಧ ಒಮ್ಮೊಮ್ಮೆ ಕಿರಿಕಿರಿ ಅಂತ ಅನ್ನಿಸ್ತದೆ. ಬಟ್ ಆಮೇಲೆ ಅವನಿಗೆ ಸಮಾಧಾನ ಮಾಡಿ ಅದೆಲ್ಲ ತಿಂದು ಐಸ್ ಕ್ರೀಮ್ ಕೊಡಿಸಿ ಮನೆಗೆ ಬರುವಾಗ ಫುಲ್ ಕೂಲಾದ. ಅವಾಗ ನಮಗೂ ಒಂಥರ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಯ್ತು ನೋಡಿರಿ ಫ್ರೆಂಡ್ಸ. ಯಜಮಾನ್ರು ಫುಲ್ ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ನನಗಂತೂ ಅವ್ರಿಗೆ ಏನಾದರೂ ಕೊಡ್ಸೋದು ಮಾಡೋದು ಇವಾಗಂತೂ ಭಾಳ ಖುಷಿ ಕೊಡ್ತೈತೆ ನೋಡಿರಿ. ಯಾಕಂದ್ರೆ ಅವ್ರು ಭಾಳ ಕಷ್ಟಪಟ್ಟು ಬೆಳೆದು ಬಂದಿದ್ದಾರೆ. ಅವ್ರಿಗೆ ಜಾಸ್ತಿ ಗಿಫ್ಟ್ಗಳು ಯಾರಾದರೂ ಕೊಡಿಸೋದು ಭಾಳ ಕಡಿಮೆ ಅಂತ ಹೇಳ್ತಿದ್ರು.
चला वर चल वर तर पडदेशी ना.
ಬಾಪಾಜಿ ಎಂತದ್ರ ನಿಂದ್ರಿಸ್ಯಾರ ನೋಡಲ್ಲಿ ಎಲ್ಲ ಹೆಂಡಿ.
कुठला आणली का मग?
ಮುಂದಕ್ಕೋತಾರ ನಿಂದ್ರಿಸ್ಬೇಕಿಲ್ರಿ ಫ್ರೆಂಡ್ಸ್, ಅಲ್ಲೇ ನಿಂದ್ರಿಸ ತಳಗ ಹೆಂಡಿ ಅದ. ಮನೆಗೆ ಬಂದ್ವಿ ನೋಡ್ರಿ, ಕುಲ್ಪಿ ತೊಗೊಂಡ್ವಿ. ಮಕ್ಕಳು ಭಾಳ ಡಿಲೇ ಮಾಡಕತ್ತಿರಿ ತಿನ್ನೋದಿಕ್ಕ, ಅದಕ್ಕೆ ಮನೆಗೆ ಪಾರ್ಸಲ್ ತೊಗೊಂಡು ಬಂದ್ವಿ ಕುಲ್ಪಿನ. ಸ್ವಲ್ಪ ರೈಸ್ ನೋಡ್ರಿ ಉಳಿತು. ಸುಮ್ಮ ಅಷ್ಟೇ ಮನೆಗಿದ್ದಾಗ ಹೊರಗೆ ಹೋಗ್ಬೇಕು ಅನ್ಸತ್ತೆ ರೀ. ಹೊರಗೆ ಹೋದ್ವಪ್ಪ ಅಂದ್ರೆ ಜಾಸ್ತಿ ಊಟ ಹೋಗಂಗಿಲ್ಲ ಫ್ರೆಂಡ್ಸ. ಸ್ವಲ್ಪ ಸ್ಟಾರ್ಟರ್ ಅದು ತೊಗೊಂಡ್ವಿ, ಹಾಗಾಗಿ ಮತ್ತೆ ಯಾಕೆ ಅನ್ನ ವೇಸ್ಟ್ ಮಾಡಿಬಿಟ್ಟು ಬರೋದ್ರಿ, ಪಾರ್ಸಲ್ ಕಟ್ಕೊಂಬಂದ್ವಿ ಅನ್ನನೂ.
मम्मी ने मला स्वेटर झालं स्वेटर.
ಅದಕ್ಕೆ ತೊಗೊಂಡಿದ್ದೆ ನಿಂಗೆ ನಾ. ನಮ್ಮ ಸ್ನೇಹ ನೋಡ್ರಿ, ಫ್ಯಾನ್ಸಿನ ಅನಿಸುತ್ತೆ ರೀ, ಸ್ವೆಟ್ರನು ಅನ್ಸುತ್ತೆ.
ते घालून झोपायचं ना.
ಓ ಜೀನ್ಸ್ ಪ್ಯಾಂಟ್ ಕೂಡ ಹಾಕೊಳೋದೈತಿ, ಸ್ವೆಟ್ರ್ ಮನೆಗಿಲ್ಲ.
मम्मी घालूच देत नाही.
ಇದು ಎಲ್ಲಿಗಾರ ಹೊರಗೆ ಹೊಂಟ್ರೆ ಹಿಂಗೆ ಆತದ. ಇವ್ನಿಂಗೆ ಆಯ್ತು, ಅವ ಹಾಕೊಂಡ್ರೆ ಒಲೆ ಅಂದಂತದ. ಸೇಲ್ದಾಗ ಇದ್ದಾಗ ತೊಗೊಂಬಂದಿದ್ದೆ ನೋಡ್ರಿ. ಅದು ಸ್ವೆಟ್ರ್ ಐತಿ ಮಾವ, ಫ್ಯಾನ್ಸಿ ಟಿ ಶರ್ಟ್ ಥರ ಐತದು ಜಾಕೆಟ್.
त्यांनीच म्हणले स्वेटर कुठं आणली.
ಪಪ್ಪಲ ಕಾಯಗಳನ್ನ ರೀ. ನೋಡ್ರಿ ನನ್ನ ಮುದ್ದು ಬಂಗಾರ ಗಂಡ ಎಷ್ಟು ಭಾರಿ ಕಾಣ್ಸಕತ್ತ ನೋಡ್ರಿ.
चला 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 चला, आलो, चला.
इकडं दे मला रे.
ನಾವು ನೋಡ್ರಿ ಫ್ರೆಂಡ್ಸ ಬಂದ್ವಿ ಮ್ಯಾಲೆ. ಯಜಮಾನ್ರಿನ್ನ ಪಾರ್ಕಿಂಗ್ದಾಗ ಅದಾರ ರೀ, ಅವ್ರ ದೋಸ್ತರು ನಿಂತಾರ, ಮಾತಾಡಿ ಬರ್ತೀನಿ ನಡಿ ಅಂದರು. ಹಾಗಾಗಿ ನಾವು ಮ್ಯಾಗ ಬಂದೆ ನೋಡ್ರಿ. ವಾ ಪರ್ಶಿ ನೋಡ್ರಿ ಜುನ್ ಜುನ್ ಅನ್ನಕತ್ತಾವ. ನನ್ನ ಮಗ ದೊಡ್ಡ ಹಿರಿಯ ಗಚ್ಚ ರೀ, ಬಾಕುಲ್ ತೆಗಿಯಕತ್ತಾನ ನಡ್ರಿ. ಪಟ್ಟಣ ಅಳಸಾಗತ್ತೆ ಐಸ್ ಕ್ರೀಮ. ಚಲ.
मम्मी पिल्ल्या पूर्ण संपवलेला बघ.
ಅಲ್ಲ ಇಂಥ ತಂಡ್ಯಾಗ ಐಸ್ ಕ್ರೀಮ್ ತೊಗೊಂಡಿವಿ ನಾವು.
अर्धा होत.
ನಡ್ರಿ, ಮೊದಲು ತಿನ್ನಂಬರಿ ಇದನ್ನ ತೆಗಿ.